ಹೊಸದಾಗಿ ಟಿ ವಿ ಎಸ್ ಅವರು ಅಂಡರ್ ಒನ್ ಲ್ಯಾಕ್ ಅಲ್ಲಿ ಟಿ ವಿ ಎಸ್ ಆರ್ಬಿಟರ್ ಅಂತ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ ನ ಲಾಂಚ್ ಮಾಡಿದ್ದಾರೆ. ಹೇಗಿದೆ ಗೊತ್ತಾ ಈ ಗಾಡಿ? ಲುಕ್ ವೈಸ್ ತುಂಬಾನೇ ಯುನೀಕ್ ಆಗಿ, ಸ್ಟೈಲಿಶ್ ಆಗಿ ಕೊಟ್ಟಿದ್ದಾರೆ. ಸೊ ಇಷ್ಟು ದಿನ T V S I Cube design ನೋಡಿ ಬೋರಿಂಗ್ ಅಂತದವ್ರಿಗೆ ಈ ಲುಕ್ ತುಂಬಾನೇ ಇಷ್ಟ ಆಗುತ್ತೆ. ಫ್ಲಾಟ್ ಫುಟ್ಬೋರ್ಡ್ ಸಿಗ್ತಾ ಇದೆ, ಫ್ಲಾಟ್ ಸೀಟ್ ಕೂಡ ಈ ಗಾಡಿಲಿ ಸಿಗ್ತಾ ಇದೆ. ಸೆಗ್ಮೆಂಟ್ ಅಲ್ಲಿ first time fourteen inch alloy wheel ನ ಫ್ರಂಟ್ ಅಲ್ಲಿ ಕೊಟ್ಟಿದ್ದಾರೆ. ಅಂಡ್ ರೇರ್ ಅಲ್ಲಿ ಟ್ವೆಲ್ ಇಂಚ್ ವೀಲ್ ಕೊಟ್ಟಿದ್ದಾರೆ. ಅಂಡ್ ಮೂವತ್ನಾಲ್ಕು ಲೀಟರ್ ಬೂಟ್ ಸ್ಪೇಸ್ ಸಿಗ್ತಾ ಇದೆ. ಎರಡು ಹಾಫ್ ಹೆಲ್ಮೆಟ್ ನ ಆರಾಮಾಗಿ ಇಡಬಹುದು. ಜೊತೆಗೆ ಈ ಗಾಡಿಯಲ್ಲಿ ಮೊಬೈಲ್ ಚಾರ್ಜ್ ಮಾಡೋಕೆ ಯು ಎಸ್ ಬಿ ಪೋರ್ಟ್ ನ ಕೊಟ್ಟಿದ್ದಾರೆ. ಅಂಡ್ ಮೊಬೈಲ್ ಇಟ್ಕೊಳ್ಳಿಕ್ಕೆ ಒಂದು ಪಾಕೆಟ್ ಕೂಡ ಸಿಗುತ್ತೆ. ಅಂಡ್ ಈ ಗಾಡಿಯಲ್ಲಿ ನಮಗೆ ಸ್ಮಾರ್ಟ್ ಕಲರ್ ಡಿಸ್ಪ್ಲೇ ಕೂಡ ಸಿಗುತ್ತೆ ವಿತ್ ಸ್ಮಾರ್ಟ್ ಫೀಚರ್ಸ್. ಅಂದ್ರೆ ರಿವರ್ಸ್ ಮೋಡ್ ಇದೆ, ಕ್ರೂಸ್ ಕಂಟ್ರೋಲ್ ಇದೆ ಅಂಡ್ ಹಿಲ್ ಹೋಲ್ಡ್ ಇದೆ. ಬ್ಲೂಟೂತ್ ಮುಖಾಂತರ ಮೊಬೈಲ್ ನ ಕನೆಕ್ಟ್ ಮಾಡ್ಕೋಬಹುದು ಅಂಡ್ ಮೊಬೈಲ್ ಆಪ್ ಕೂಡ ಸಪೋರ್ಟ್ ಆಗುತ್ತೆ. And three point four kilowatt ಇರುವಂತಹ B L D C motor ನ ಕೊಟ್ಟಿದ್ದಾರೆ. ಸಿಕ್ಸ್ಟಿ ಸೆವೆನ್ ರೇಟಿಂಗ್ ಇರುವಂತಹ ಬ್ಯಾಟ್ರಿ ಕೂಡ ಸಿಗುತ್ತೆ. ಒಂದ್ಸಲ ಚಾರ್ಜ್ ಮಾಡಿದ್ರೆ ನೂರ ಐವತ್ತೆಂಟು ಕಿಲೋಮೀಟರ್ ಹೋಗ್ಬೋದು ಅಂತ I D C range ನ ಕ್ಲೈಮ್ ಮಾಡಿದ್ದಾರೆ. ಅರವತ್ತೆಂಟು ಕಿಲೋಮೀಟರ್ ಸ್ಪೀಡ್ ಹೋಗುತ್ತೆ. ಶೋರೂಮ್ ಪ್ರೈಸ್ ಈ ಗಾಡಿದು ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಇದೆ. ಸೊ ಹೇಗಿದೆ ಗಾಡಿ? ಕಮೆಂಟ್ ಮಾಡಿ.